ನಮ್ಮ ಭಾರತ ಸರ್ಕಾರದ, ಕೇಂದ್ರ ಸರ್ಕಾರದ ವಿತ್ತ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ದಿನಾಂಕ 25-3/2025ರಂದು ಕೇಂದ್ರ ಸರ್ಕಾರದ ಸಭೆಯಲ್ಲಿ 1-4-2026ರ ಒಳಗಡೆ ನಿವೃತ್ತ ಹೊಂದಿದಂಥ ಕರ್ನಾಟಕ ಸರ್ಕಾರ ಆಗಲಿ, ಭಾರತ ದೇಶ ಎಲ್ಲ ನೌಕರದಾರರು ಮುಂದಿನ 26ರ ನಂತರ ಅವರಿಗೆ DA pay ಪರಿಷ್ಕರಣೆ ಯಾವುದೂ ಸಿಗುವುದಿಲ್ಲ. ಯಾಕೆ ನಮ್ಮ ಸರ್ಕಾರಕ್ಕೆ ಆರ್ಥಿಕ ಭಾರ ಆಗ್ತದ ಅನ್ನುವಂಥ ವಿಚಾರವನ್ನು ಮಂಡನ ಮಾಡಿ ಪಾರ್ಲಿಮೆಂಟದಲ್ಲಿ ಮಂಡನ ಮಾಡಿದ ನಿಮಿತ್ತವಾಗಿ ನಮ್ಮ ರಾಷ್ಟ್ರದ ನಿವೃತ್ತ ನೌಕರದಾರ ಸಂಘದ ಎಲ್ಲ ಪದಾಧಿಕಾರಿಗಳು ನಿರ್ಣಯಿಸಿದ ಪ್ರಕಾರ ರಾಷ್ಟ್ರದ ಎಲ್ಲ ತಾಲೂಕ, ಜಿಲ್ಲಾ ಮತ್ತು ರಾಜ್ಯದ ಸಂಘಗಳ ಮುಖಾಂತರವಾಗಿ ಆಯಾ ತಾಲೂಕಾ ತಹಸೀಲ್ದಾರ್ಗೆ, ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ಆ ಮಂಡನ ಮಾಡಿದಂಥ ವಿಷಯವನ್ನು ಕೈ ಬಿಡಲು ವಿನಂತಿ ಮಾಡಿಕೊಂಡು ಮನವಿ ಪತ್ರಗಳನ್ನು ಸಲ್ಲಿಸುವಂಥ ವ್ಯವಸ್ಥೆಯನ್ನು ನಿರ್ಧರಿಸಿದ ಪ್ರಕಾರವಾಗಿ ನಮ್ಮ ಜಿಲ್ಲೆಯಲ್ಲಿ ದಿನಾಂಕ 14-7-2006ರಂದು ನಾವು 2005ರಂದು ಜಿಲ್ಲೆಯ ಎಲ್ಲ ನಿವೃತ್ತ ನೌಕರದಾರರು ಒಗ್ಗೂಡಿ ಸದರ ವಿಷಯವನ್ನು ಖಂಡನ ಮಾಡುವ ನಿಮಿತ್ತವಾಗಿ ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಿ ನಮ್ಮ ವಿನಂತಿ ಮನವಿಯನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ಕಳಿಸಿಕೊಡಲು ವಿನಂತಿ ಮಾಡಿಕೊಂಡು ಅವತ್ತಿನ ದಿವಸ ನಾವು ಎಲ್ಲ ನಿವೃತ್ತ ನೌಕರದಾರರು ಕೂಡಬೇಕು ಮತ್ತು ತಾವೆಲ್ಲರೂ ನಮ್ಮ ಜಿಲ್ಲೆಯ ನೌಕರದಾರ ಭವನದಲ್ಲಿ 10 ಗಂಟೆಗೆ ತಪ್ಪದೆ ಜಿಲ್ಲೆಯ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂಥ ಎಲ್ಲ ನೌಕರದಾರರು ಭಾಗವಹಿಸಿ ಕೂಡಬೇಕು. ನಾವೆಲ್ಲರೂ ಕೂಡಿ ಮನವಿಯನ್ನು ತೆಗೆದುಕೊಂಡು ಸಾಮೂಹಿಕವಾಗಿ ಎಲ್ಲರೂ ಸಹಿ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಿ ನಮ್ಮ ತೊಂದರೆಗಳನ್ನು, ನಮ್ಮ ವಿಚಾರಗಳನ್ನು ಮಂಡನ ಮಾಡಿ ನಮ್ಮ ಮನವಿಯನ್ನು ಪ್ರಧಾನಮಂತ್ರಿಗಳಿಗೆ ಕಳಿಸಲು ವಿನಂತಿ ಮಾಡಿಕೊಂಡು ಸಲ್ಲಿಸಬೇಕಾಗಿದೆ. ಕಾರಣ ಜಿಲ್ಲೆಯ ನಿವೃತ್ತ ನೌಕರದಾರರು ನಮ್ಮ ಬಿಜಾಪುರ ತಾಲೂಕಾ ಜಿಲ್ಲೆಗೆ ಸಂಬಂಧಪಟ್ಟಂಥ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಒಂದು ಸಭೆ ಮಾಡಿ ನಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಮನವಿ ಕೊಡಲು ಸಹಕರಿಸಬೇಕಾಗಿ ಅಂಥೇಳಿ ವಿನಂತಿ ಮಾಡಿಕೊಂಡು ಎಲ್ಲ ನಮ್ಮ ನೌಕರದಾರ ಬಂಧುಗಳಲ್ಲಿ ವಿನಂತಿ ಮಾಡಿಕೊಂಡು ನಾವು ಆಹ್ವಾನಿಸುತ್ತೇವೆ ಅಂಥೇಳಿ ಹೇಳಿ ಮಾತು ಮುಗಿಸ್ತೇನೆ. ಮತ್ತು ನಾವು SP Biradar ಜಿಲ್ಲಾ ನಿವೃತ್ತ ನೌಕರರ ಸಂಘ ಜಿಲ್ಲಾ ಅಧ್ಯಕ್ಷ, ರಾಜ್ಯದ ಉಪಾಧ್ಯಕ್ಷ ಇರೋದ್ರಿಂದ ತಮ್ಮಲ್ಲಿ ನಾವು ವಿನಂತಿ ಮಾಡಿಕೊಂಡು ನನ್ನ ವಿಚಾರಗಳ ಮುಕ್ತಾಯಗೊಳಿಸ್ತೇನೆ.
Audio Jungle.